ಯಾಕೈತಿ ಬಿಡಿ ಈಗ. ಹೌದಿಲ್ಲ?
ಅಲ್ಲ ನೀವು.
ಅವೇ ಅವಾಗ ನಮ್ಮ ತಂದೆ, ಇದು ನಮ್ಮ ತಾಯಿಯರ್ದು ನಮ್ಮ ಅಕ್ಕಂಗಿಯರ್ದು ಜಡಿ ಹೆಂಗಿರ್ತಿದ್ವು ಅಂದ್ರ ನಾಗರಾವಿನ ಹೆಡಿ ಇದ್ದಾಗ ಇರ್ತಿದ್ವಪ್ಪ. ಇವು ಹೆಂಗದವು? ಕೋತಂಬರಿ ಶೂಡ್ ಇದ್ದಾಗ ಅದಾವಿಲ್ಲ?
ಅಲ್ಲ, ನಿಮ್ ನಿಮ್ ಲವರ್ಗಳು ಹೆಂಗ್ ಅದಾವ ಆಮೇಲೆ ನನಗೆ ಹೇಳ್ರಿ.
ಯಾವ ಲವರ ಇಲ್ಲ ನಮಗ, ಹೌದಿಲ್ವ? ಯಾವಾಗ ಮಣ್ಣು ಕೊಟ್ಟಿವಿ ನಾವು.
ಲವರ್ ಇರ್ಲಾರ್ದ ಯಾವ ಹುಡುಗರು ಇಲ್ಲ ಇನ್ನೀಗ.
ನೋಡವ್ವ, ಒಂದ್ ಮಾತು ಹೇಳ್ತೀನಿ ನೋಡ, ಲವರ್ ಅಂದ್ರ ನಮ್ಮದು ಪ್ರೀತಿ ಒಬ್ಬರಿಗೆ ಕೊಡ್ತೀವಿ, ಹೌದಲ್ರಿ? ಆಧಾರ್ ಕಾರ್ಡ್ ನಂಬರ್ ಇದ್ದಾಗ ನಮ್ಮ ಲವ್.
ಹಾ.
ಅರ್ಥ ಆತಿಲ್ಲ?
ಹಾ.
ಇವ್ರ ಲವ್ ಅಲ್ಲ, ಇವ್ರ ಲವ್ ಹೆಂಗಿರ್ತೈತಿ ಗೊತ್ತಾನ? ಸಿಮ್ ಕಾರ್ಡ್ ಇದ್ದಾಗ. ಹಾ, ರೈಟ್. ಅಲ್ಲಿ ಹೇಳ್ತಾನ ನೋಡ್ ನಮ್ಮ ಹುಡುಗ.
ಮಾವ.
ಮಾವ ಮಾವ ಅಂದ 3 ಎಕರೆ ಅಳಗಾಲ ಹಿಡ್ಸ್ಯಾಳು ಯಪ್ಪ, ಹೌದಿಲ್ಲ?
ನಮ್ಮ ಮೊಯ್ನಿ ಬಂದಿಲ್ಲ ಮಾವ.
ಅಪ್ಪಿ, ಇಲ್ಲಿ ಕೇಳಿಲ್ಲ. ಏ ತಡಿ ತಡಿ, ಆಟ ಬರಿಗಾಟ ಬೇಡ, ಸಜ್ಜಿಲ್ಲ. ಹೇಳತನ ಕೇಳಿಲ್ಲ. ಅಪ್ಪಿ, ಸೀರೆ ಉಡಾಕ್ ಬರ್ತ ನಿನಗೆ?
ಹಾ, ಬರುತ್ತ.
ಯವ್ವ, ನೀವು ಯಾರು ಹೇಳ್ಬೇಡ್ರೆ, ನಿಮ್ಮ ಮನೆದೇವ್ರ ರಾಣಿಗೈತಿ. ಸೀರೆ ಉಡಾಕ್ ಬರ್ತ?
ಹಾ, ಬರುತ್ತ.
ಎಷ್ಟು ಮೊಳ ಸೀರೆ ಉಡ್ತಿ?
ಮೂರು ಮೊಳ.
ಯವ್ವ, ಹೌದಾ? 3 ಮೊಳ ಸೀರೆ ಉಡ್ತೀರಿ ಯಾವ? ಯವ್ವ, 16 ಮೊಳ ಸೀರೆ ಉಡ್ತಿದ್ರ, ಹೌದಿಲ್ಲ? ತಾಯಿಗಳ, ಹೌದಿಲ್ಲ? 16 ಮೊಳ ಸೀರೆ ಉಡ್ಬೇಕು.
ನಮ್ಮ ಅವ್ವಾರು ಉಡೋ ಸೀರೆ ಬೇರೆ, ನಾವು ಉಡೋ ಸೀರೆ ಬೇರೆ.
ಈಗ ಉಡ್ತೀರಿ ಯವ್ವ?
ಹಾ.
ಇಲ್ಲಿಗೆ ಬಂದ್ವ, ಇಲ್ಲಿಗೆ ಬಂದ್ವ, ಈಗ ಇಲ್ಲಿ ಅದಾವ ಹರಕ್ ಪ್ಯಾಂಟ್, ಹೌದಿಲ್ರಿ?
ಹಾ.
ಅದಕ್ಕ ನಮ್ಮ ಪರಿಟ ಸಾಹೇಬರು ಒಂದು ಹಾಡ್ ಹಾಡ್ಯಾರ ಗೊತ್ತೇನ್ರಿ? ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಉಟ್ಟ ನೋಡ ಸುಪ್ರಸಿದ್ಧ ಇಳಕಲದಡಿ ಸೀರೆ.
ಹಾ.
ಯಾ ಸೀರೆ?
ಇಳಕಲ್ ದಡಿ ಸೀರೆ.
ಒತ್ತಿ ಹೇಳ.
ಇಳಕಲ್ ದಡಿ ಸೀರೆ.
ಆದ್ರೂ ಇನ್ನೊಂದ್ ಸ್ವಲ್ಪ ಒತ್ತಿ ಹೇಳ.
ನಮ್ಮ ಮಾವಗಳು ನಂಗೆ ಇವತ್ತು ಊಟನೇ ಹಾಕಿಲ್ಲ.
ಯವ್ವ, ಅಲ್ಲಿ ಮಾಡಿ ಮ್ಯಾಗ ಕುಂತ್ಕೊಂಡ್ ತಿಂದು ಬಂದಿಲ್ಲ ಯವ್ವ ಹೋಳಿಗೆನ.
ಅದೆಲ್ಲ.
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟ ನೋಡ ಸುಪ್ರಸಿದ್ಧ ಇಳಕಲದಡಿ ಸೀರೆ, ಮೂಗ ಬಟ್ಟ ಕುಂಕುಮ ಬಟ್ಟ ಇಟ್ಟ ನೋಡ ಮಾರಿ. ಕುಂಕುಮ ಬಟ್ಟ ಇಲ್ರಿ ಇದಕ್ಕ.
ಏ.
ಮೂಗ ಬಟ್ಟ ಕುಂಕುಮ ಬಟ್ಟ ಇಟ್ಟ ನೋಡ ಮಾರಿ, ಸಾಧ್ವಿ ಮಲ್ಲಮ್ಮ ಅಂತ ಸರ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಫ್ಯಾಷನ್.